ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ದೇಗುಲ ದಂಗಲ್ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಲಿಂದ ಮೇಲೆ ಕಾಂಗ್ರೆಸ್ ಸರ್ಕಾರ ವಿವಾದಗಳನ್ನ ತನ್ನ ಮೈ ಮೇಲೆ ಎಳೆದುಕೊಳ್ತಾ ಇದೆಯಾ? ಯಾಕೆ ಈ ಪ್ರಶ್ನೆ ಅನ್ನೋದು ನಿಮಗೆ ಈಗಾಗಲೇ ಅರ್ಥ ಆಗಿರಬಹುದು. ಕೈ ಮುಗಿದು ಒಳಗೆ ಬಾ ಅನ್ನುವ ಸಾಲನ್ನ ಅಳಿಸಿ ಹಾಕಿ ಧೈರ್ಯವಾಗಿ ಪ್ರಶ್ನಿಸುವ ರೀತಿಯಲ್ಲಿ ಬದಲಾವಣೆ ಮಾಡಲಾಗಿದೆ. ಅದಕ್ಕೆ ಒಂದು ವಾಟ್ಸ್ಆಪ್ ಚಾಟ್ ನಡೆಯುತ್ತೆ. ಆ ವಾಟ್ಸ್ಆಪ್ ಚಾಟ್ನಲ್ಲಿ ಕೈ ಮುಗಿಯುವುದು ಗುಲಾಮಗಿರಿಯ ಪದ ಅಂತ ಮೆನ್ಷನ್ ಮಾಡಲಾಗುತ್ತೆ. Report regarding change of slavery page in K R E I S schools ಹಂಗಿದ್ದೊಂದು list ಸಿಕ್ಕಿದೆ. ಯಾವ ಯಾವ ಶಾಲೆಗಳಲ್ಲಿ ಬದಲಾವಣೆ ಆಗಿದೆ, ಯಾವ ಯಾವ ಶಾಲೆಗಳಲ್ಲಿ ಇನ್ನೂ ಬದಲಾವಣೆ ಆಗಿಲ್ಲ. ಕೈ ಮುಗಿದು ಒಳಗೆ ಬಾ, ಜ್ಞಾನ ದೇಗುಲವಿದು. ಇದನ್ನ ಬದಲಾಯಿಸಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು. ಶಾಲೆಗಳಿಗೆ ಈ ರೀತಿಯ ಬದಲಾವಣೆ ತರಲಾಗಿದೆ. ಸಾಮಾನ್ಯವಾಗಿ ಸರ್ಕಾರಿ ಶಾಲೆಗಳಿಗೆ ಹೋದಾಗ ಶಾಲೆಯ ಮುಂಬಾಗಿಲಿನಲ್ಲಿ ಅಥವಾ ಹೆಬ್ಬಾಗಿಲಿನಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಬರ್ಸಿರ್ತಾರೆ. ಅದನ್ನ ಬದಲಾಯಿಸಿ ಧೈರ್ಯವಾಗಿ ಪ್ರಶ್ನಿಸು ಅಂತ ಬರೆಸಲಾಗಿದೆ. ಧೈರ್ಯವಾಗಿ ಪ್ರಶ್ನಿಸು ಅಂತ ಬರೆಸಿದ್ರಲ್ಲಿ ತಪ್ಪೇನೂ ಇಲ್ಲ. ಮಕ್ಕಳು ಪ್ರತಿಯೊಬ್ಬರು ಪ್ರಶ್ನಿಸಬೇಕು, ಪ್ರಶ್ನಿಸಿ ವಿಷಯವನ್ನ ಅರ್ಥೈಸ್ಕೊಳ್ಬೇಕು. ಕಿಂಚಿತ್ ಅನುಮಾನ ಆ ಸಬ್ಜೆಕ್ಟ್ನಲ್ಲಿ ಆ ವಿಷಯದಲ್ಲಿ ಉಳಿದಿದ್ರು ಅದನ್ನ ಪ್ರಶ್ನಿಸ್ಬೇಕು. ಆದ್ರೆ ವಾಟ್ಸ್ಆಪ್ ಚಾಟ್ನಲ್ಲಿ, ಯಾವ WhatsApp chat, K R E I C official team, ಇದರ ಅಡ್ಮಿನ್ ಮಣಿವಣ್ಣನ್, ಇವರ ಚಾಟ್ನಲ್ಲಿ, ಇವರ ಗ್ರೂಪ್ನಲ್ಲಿ ಒಂದು ಚರ್ಚೆಯಾಗುತ್ತೆ. ಅದರಲ್ಲಿ ಒಂದು ಲಿಸ್ಟ್ ಅನ್ನ ಪೋಸ್ಟ್ ಮಾಡ್ತಾರೆ. ಆ ಲಿಸ್ಟಿನ ಹೆಡ್ಡಿಂಗ್ ಇರೋದು report regarding change of slavery phrase in the K R E I S schools. ಚರ್ಚೆಗಳು ನಡೀತಾ ಇರುವಾಗ ರೆಸ್ಪೆಕ್ಟೆಡ್ ಮಣಿವ Majormani sir, regarding the change of slavery phrase in K R E I C schools, we have informed all district D C Os ಅಂತ ಬರುತ್ತೆ. ಏನು ಮಾಡೋದಕ್ಕೆ ಹೊರಟಿದ್ದಾರೆ ಇವರು? ಏಕಾಏಕಿ ಸಿದ್ದರಾಮಯ್ಯ ಅವರು ಎಲ್ಲೋ ಹೋಗಿ ನಿಂತು ಮಾತಾಡ್ತಿರ್ತಾರೆ ಸ್ಟೇಜ್ ಮೇಲೆ, ಅಲ್ಲಿ ಹಿಜಾಬ್ ವಿಷಯ ತೆಗೆದು ಬಿಡ್ತಾರೆ. ಮತ್ತೊಂದು ಕಡೆ ಸರಸ್ವತಿ ಪೂಜೆಗೆ ಅಪಸ್ವರ ಎತ್ತಲಾಗತ್ತೆ. ಈಗ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅನ್ನೋದು, ಕೈ ಮುಗಿದು ಒಳಗೆ ಬನ್ನಿ ಅನ್ನೋದು ಸ್ಲೇವರಿ ಪ್ರೇಸ್ ಅಂತ ಪ್ರೊಜೆಕ್ಟ್ ಮಾಡ್ಲಾಗ್ತಾ ಇದೆ. What is wrong in it? ಯಾವುದು ಗುಲಾಮಗಿರಿಯ ಸಂಕೇತ? ಜ್ಞಾನ ದೇಗುಲ ಇದು, ಕೈ ಮುಗಿದು ಒಳಗೆ ಬನ್ನಿ ಮಕ್ಕಳೇ ಅನ್ನೋದು ಗುಲಾಮಗಿರಿಯ ಸಂಕೇತ ಹೆಂಗಾಗತ್ತೆ? ಎರಡು ಪ್ರಿಂಟ್ಔಟ್ ಕಾಪೀಸ್ ಅನ್ನ ನಾನು ನಮ್ಮ ಸ್ಕ್ರೀನ್ನಲ್ಲೂ ಕೂಡ ನಿಮಗೆ ಮುಂದಿನ ಹಂತದಲ್ಲಿ ತೋರಿಸ್ತಾರೆ. ಈ ಪ್ರಿಂಟ್ಔಟ್ ಕಾಪಿ ಇದೆಯಲ್ಲ, ಇದು ವಾಟ್ಸ್ಆ್ಯಪ್ ಚಾಟ್. ಎಸ್, ನನ್ನ ನನ್ನ ಪಕ್ಕದಲ್ಲಿ ನೀವು ನೋಡ್ತಾ ಇದ್ದೀರಾ. Report regarding change of slavery phrase, ಗುಲಾಮಗಿರಿಯ ಪದವನ್ನ ತೆಗೆಯಲಾಗಿದೆ, ಅದನ್ನ ತೆಗಿ ಅದನ್ನ ಬದಲಾವಣೆ ಮಾಡುವ ಕುರಿತಾಗಿ ಒಂದು ವರದಿ. ಯಾವ ಶಾ ಎಷ್ಟು ಶಾಲೆಗಳಿವೆ, ವಸತಿ ನಿಲಯಗಳು ವಸತಿ ನಿಲಯಗಳು action taken report, correct, action taken report. ಎಷ್ಟು ಗುಲಾಮಗಿರಿಯ ಪದ ಸ್ಲೇವರಿ ಪ್ರೇಸ್, ಅದನ್ನ ಯಾವ ಶಾಲೆಗಳಲ್ಲಿ ಬದಲಾಯಿಸಲಾಗಿದೆ, ಯಾವ ಶಾಲೆಗಳಲ್ಲಿ ಬದಲಾಯಿಸಲಾಗಿಲ್ಲ ಅನ್ನೋದರ ರಿಪೋರ್ಟ್. ಅದರಲ್ಲಿ ಒಬ್ಬರು ಅದನ್ನ ಕೋಟ್ ಮಾಡಿ ಹೇಳ್ತಾರೆ, regarding the change of slavery phrase. ಏನು ಮಾಡೋದಕ್ಕೆ ಹೊರಟಿದ್ದೀರಾ? ಮಕ್ಕಳಲ್ಲಿ ಆರಂಭದ ಹಂತದಲ್ಲಿ, ವಿದ್ಯಾಭ್ಯಾಸ ಕೊಡಬೇಕಾದ ಹಂತದಲ್ಲಿ ಈ ರೀತಿ ಡಿವೈಡ್ ಅಂಡ್ ರೂಲ್ ಪಾಲಿಸಿ. ಬ್ರಿಟಿಷರು ಬಿಟ್ಟು ಹೋದ್ರು, ಆದ್ರೆ ಅವರ ಸೂತ್ರ ಬಿಟ್ಟು ಹೋಗಿಲ್ಲ. ನಾವೆಲ್ಲರೂ ಹಿಡ್ಕೊಂಡು ನಮ್ಮ ಮಕ್ಕಳಲ್ಲೂ ಅದನ್ನ ತುಂಬಾ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವ ನಾವು. ಯಾವ ಖುಷಿಗೆ ಇದನ್ನೆಲ್ಲ ಮಾಡಕ್ ಹೊರಟಿದ್ದಾರೆ? ಅಂಡ್ ಇದರ ಗಂಭೀರತೆ ಏನಂದ್ರೆ, ಅಫಿಷಿಯಲ್ ಆರ್ಡರ್ ಇಲ್ಲ, ಮೌಖಿಕ ಮಾತ್ರ, ಓರಲ್ ಆರ್ಡರ್. ಇನ್ನೂ ತಮಾಷೆ ವಿಷಯ ಏನಂದ್ರೆ, ಯಾವ ಮಣಿವಣ್ಣನ್ ಇದರ ಬಗ್ಗೆ ಡೈರೆಕ್ಷನ್ಸ್ ಹೊರಡ್ತಾರೋ ಅವರು ಹೇಳ್ತಾರೆ, don't ask nonsense questions. ಮಕ್ಕಳ ವಿದ್ಯಾ ದೇಗುಲದಲ್ಲಿ ಏನ್ ಬರೆಸ್ತಾ ಇದ್ದಾರೆ? ಧೈರ್ಯವಾಗಿ ಪ್ರಶ್ನಿಸಿ, ಧೈರ್ಯವಾಗಿ ಪ್ರಶ್ನಿಸಿ. ಆ ಗ್ರೂಪ್ನಲ್ಲಿ ಇದ್ದ ಕೆಲವರು ಇದನ್ನ ಕ್ವಶನ್ ಮಾಡಿದ್ದಕ್ಕೆ ಮಣಿವಣ್ಣನ್ ಹೇಳ್ತಾರೆ, don't ask nonsense questions. ಸರ್ಕಾರದಿಂದ ಅಧಿಕೃತ ಮುದ್ರೆ ಬೀಳದ ಆದೇಶ ಇದು. ತಮಗೆ ತಾವೇ ಸ್ವ ಇಚ್ಛೆಯಿಂದ ತೆಗೆದುಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಆ ಅಧಿಕಾರ ಈ ಅಧಿಕಾರಿಗೆ ಕೊಟ್ಟಿದ್ಯಾರು?
ಇದರ ಬ್ಯಾಟಿಂಗ್ ತುಂಬಾ ಜನ ಮಾಡಿದ್ರು, ಸಚಿವರೆಲ್ಲರೂ ನಿಂತ್ಕೊಂಡ್ರು. ಯಾಕೆ ಧೈರ್ಯವಾಗಿ ಧೈರ್ಯವಾಗಿ ಪ್ರಶ್ನಿಸೋದು ತಪ್ಪಲ್ರಿ? ಶಿಕ್ಷಣ ತಜ್ಞ ನರಸಿಂಹಯ್ಯ ಅವರು ಒಂದು ಮಾತು ಹೇಳ್ತಾರೆ, ಪ್ರಶ್ನಿಸದೆ ಯಾವುದನ್ನು ಒಪ್ಪಬೇಡ, ಪ್ರಶ್ನಿಸಿ ಅದಕ್ಕೆ ಉತ್ತರ ಪಡೆದುಕೊಳ್ಳಂತ. ಒಬ್ಬ ಸ್ವಾಮೀಜಿ ಕೇಳ್ತಾರೆ, ನೀವು ಕೊಡೋ ವಾಚ್ ನನಗೆ ಯಾವ ಪ್ರಯೋಜನ ಆಗಲ್ಲ, ನಾನು ಬಡವ, ನನಗೊಂದು ಕುಂಬಳಕಾಯಿ ಕೊಡಿ ಅಂತ. ಪ್ರಶ್ನೆ ಮಾಡುವ ತಾಕತ್ತು ಅದು. ಮಕ್ಕಳಲ್ಲಿ ವಿನಯತೆ ಬೆಳೆಸದೆ ಧೈರ್ಯ ಹೆಂಗ ತುಂಬ್ತೀರಿ ನೀವು? ಇದೇ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ನಾನು ಆರಂಭಿಸ್ತಾ ಇದ್ದೀನಿ. ಗಣ್ಯ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಹಿರಿಯ ಪತ್ರಕರ್ತರಾದ ರವೀಂದ್ರ ರೇಷ್ಮೆ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಜೆಡಿಎಸ್ ವಕ್ತಾರರಾದ ಮಹೇಶ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಮಹೇಶ್ ಗೌಡ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿ ವಕ್ತಾರರಾದ ಜಿ ಎಸ್ ಪ್ರಶಾಂತ್ ಅವರು ನಮ್ಮ ಜೊತೆ ಇದ್ದಾರೆ. ಪ್ರಶಾಂತ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ ವಕ್ತಾರರಾದ ನಟರಾಜ್ ಗೌಡ್ರು ನಮಗೆ ಲಿಂಕ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಟರಾಜ್ ಗೌಡ್ರೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಚಿಂತಕರಾದ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ಅವರು ಮೈಸೂರಿನಿಂದ ಜಾಯ್ನ್ ಆಗ್ತಾ ಇದ್ದಾರೆ. ಮಹೇಶ್ ಚಂದ್ರ ಗುರು ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮಾತಾಡ್ತೀನಿ ಸರ್. ಮೊದಲಿಗೆ ನಮ್ಮ ಕಾಂಗ್ರೆಸ್ ವಕ್ತಾರರಿಂದ ನಾನು ಇವತ್ತಿನ ಚರ್ಚೆನ ಆರಂಭಿಸ್ತಾ ಇದ್ದೀನಿ. ನಟರಾಜ್ ಗೌಡ್ರೆ, ಏನ್ ಮಾಡಕ್ ಹೊರಟಿದೆ ಸರ್ಕಾರ? ಅಧಿಕಾರಿಗಳು ತಗೊಳ್ತಾ ಇರೋ ಡಿಸಿಷನ್ ಸರ್ಕಾರಕ್ಕೂ ಗೊತ್ತಿಲ್ವಾ, ಅಥವಾ ಸರ್ಕಾರ ತೆಗೆದುಕೊಂಡಿರೋ ಡಿಸಿಷನ್ ಏನಾ ಇದು? ಅಧಿಕೃತನಾ? ಏನಾಗ್ತಿದೆ ಈ ವಿಷಯದಲ್ಲಿ?
ಇಲ್ಲ, ಈಗ ಇದು ಒಂದು ಚರ್ಚೆ ಆಗಿದೆ. ಆ ಏನು ಟೀಚರ್ಗಳ ಮಧ್ಯದಲ್ಲಿ ಮತ್ತೆ ಅಧಿಕಾರಿಗಳ ಮಧ್ಯದಲ್ಲಿ ಒಂದು ಚರ್ಚೆ ಆಗಿದೆ. ಆ ಚರ್ಚೆಯಲ್ಲಿ ಈ ತರ ಒಂದು ಆ ಒಂದು ಘೋಷವಾಕ್ಯವನ್ನ ನಾವು ಇಂಪ್ರೂವೈಸ್ ಮಾಡ್ಬೇಕು ಅಂತ ಒಂದು ಚರ್ಚೆ ಬಂದಿದೆ. ಅದಕ್ಕೆ ತುಂಬಾ ಜನ ಸಲಹೆಗಳು ಕೊಟ್ಟಿದ್ದಾರೆ. ಆ ಸಲಹೆಯಲ್ಲಿ ಇದು ಒಂದು ಕೂಡ, ಜ್ಞಾನ ದೇಗುಲವಿದು, ಆ, ಆ, ಧೈರ್ಯವಾಗಿ ಪ್ರಶ್ನಿಸುವಂತ ಪ್ರಶ್ನಿಸುವಂತ ಅದು ಒಂದು ಒಂದು ಒಳ್ಳೆಯ ಆ, ಒಳ್ಳೆಯ ಆ, ಆಲೋಚನೆ ಅದು.
ಧೈರ್ಯವಾಗಿ ಪ್ರಶ್ನಿಸಿ.
ಯಾಕಂದ್ರೆ ಮಕ್ಕಳಿಗೆ ಆ ಒಂದು ಆ, ಆತ್ಮವಿಶ್ವಾಸ ಇರಬೇಕು, ಆ ಆತ್ಮಸ್ಥೈರ್ಯ ಬರಬೇಕು, ವ್ಯಕ್ತಿತ್ವ ವಿಕಸನ ಆಗಬೇಕು, ಅವ್ರು ಪ್ರಶ್ನಿಸುವ ಮುಖಾಂತರ ಅವ್ರಿಗೆ ವಿಚಾರಗಳು ಜಾಸ್ತಿ ಬರ್ಬೇಕು, ಈ ಕಂದಾಚಾರ, ಮೂಢನಂಬಿಕೆಗಳು ಇವುಗಳನ್ನೆಲ್ಲ ಪ್ರಶ್ನೆ ಮಾಡ್ಬೇಕು, ಅಥವಾ ಅನ್ಯಾಯ ಅಸಮಾನತೆಗಳನ್ನ ಪ್ರಶ್ನೆ ಮಾಡ್ಬೇಕು. ಈ ರೀತಿಯ ಒಂದು ನಾಯಕತ್ವ ಗುಣ ಮಕ್ಕಳು ಬರ್ಬೇಕು ಅಂತ ಒಂದು ಒಳ್ಳೆಯ ಆ ಸಲಹೆಗಳು ಬಂದಿದಾವೆ. ಅದನ್ನ ಅಧಿಕೃತವಾಗಿ ಏನ್ ನಾವು ತೀರ್ಮಾನ ಮಾಡಿಲ್ಲ, ಸರ್ಕಾರ ಅಧಿಕೃತವಾಗಿ ಏನು ಹೊರಡಿಸಿರ್ಲಿಲ್ಲ. ಆದ್ರೆ ಕೆಲವು ಟೀಚರ್ಗಳು ಕೆಲವು ಶಾಲೆ
Sir sir please please repeat your word sir. Nataraj ಗೌಡ್ರೆ, ಪ್ಲೀಸ್ ರಿಪೀಟ್ your word. ಇವಾಗ ಕೊನೆ ಕೊನೆ ಸಾಲ್ ಹೇಳಿ.
ಇಸಿ ಅದು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಅಧಿಕೃತವಾಗಿ ನಾವೇನು ಆ ಅದಕ್ಕೆ ಅಧಿಸೂಚನೆಯನ್ನ ಹೊರಡ್-
ಅಧಿಕೃತವಾಗಿ ಹೇಳಿಲ್ಲ sir. Manivannan, admin of the group, paint this slogan everywhere in all eight thirty three schools. ಅದಾದ ಮೇಲೆ ಅವರ ಒಂದು ಆಡಿಯೋ ಕೂಡ ವೈರಲ್ ಆಗಿದೆ, ನೀವು ಈಗಾಗಲೇ ಕೇಳಿರ್ತೀರಾ. Don't ask nonsense questions. ನಾನು ಒಂದು ಸ್ಕೂಲು, ಒಂದಷ್ಟು ಮಕ್ಕಳು, ಪ್ರಿನ್ಸಿಪಾಲ್ ಜೊತೆ ಡಿಸ್ಕಸ್ ಮಾಡಿ ಡಿಸೈಡ್ ಮಾಡಿದ್ದೀನಿ ನಾನು, ಆ ಡಿಸಿಷನ್ ಅನ್ನ ಮಾಡಬೇಕು ಅಷ್ಟೇ ಅಂತ. ನಾನು ನಿಮ್ ನಿಮ್ಮ ರಿಯಾಕ್ಷನ್ ಪಡ್ಕೊಳ್ಳೋದಕ್ಕೆ ಮುಂಚೆ I want to play that audio. Audio audio ಇದ್ರೆ ಪ್ಲೇ ಮಾಡಿ. ಮಣಿವಣ್ಣನ್ ಆಡಿಯೋ.
ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರೇ ಹೇಳಿರೋದು ಇದು. ನಾನು ಫೈನಲೈಸ್ ಮಾಡಿದ್ದೇನೆ. ಇನ್ನು ಮುಂದೆ ಏನು ಚೇಂಜ್ ಮಾಡಬೇಡಿ. This is the final thing actually. ನಾನು ಏನು ಪಿನ್ ಮಾಡಿದ್ರೆ ಅದು ಮಾಡ್ಕೊಂಡು ಹೋಗಿ. I don't want anybody to give any more further ideas and waste my time and your time. ಅರ್ಥ ಆಯ್ತಂತ ಎಲ್ಲರಿಗೂ? Thank you. I don't have time and don't write nonsense actually. ಏನು ಬರೀಬೇಕು ಅಂದರೆ ನಾನು ಒಂದು ಕಾಲೇಜಲ್ಲಿ ಸ್ಕೂಲಿಗೆ ಕೂತ್ಕೊಂಡು ಶಿಕ್ಷಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರೇ ಹೇಳಿರೋದು ಇದು. ನಾನು ಫೈನಲೈಸ್ ಮಾಡಿದ್ದೇನೆ. ಇನ್ನು ಮುಂದೆ ಏನು ಚೇಂಜ್ ಮಾಡಬೇಡಿ. This is the final thing actually. ನಾನು ಏನು ಪಿನ್ ಮಾಡಿದ್ರೆ ಅದು ಮಾಡ್ಕೊಂಡು ಹೋಗಿ. I don't want anybody to give any more further ideas and waste my time and your time. ಅರ್ಥ ಆಯ್ತಂತ ಎಲ್ಲರಿಗೂ? Thank you. I don't have time and don't write nonsense actually. ಏನು ಬರೀಬೇಕು ಅಂದರೆ ನಾನು ಒಂದು ಕಾಲೇಜಲ್ಲಿ ಸ್ಕೂಲಿಗೆ ಕೂತ್ಕೊಂಡು ಶಿಕ್ಷಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರೇ ಹೇಳಿರೋದು ಇದು. ನಾನು ಫೈನಲೈಸ್ ಮಾಡಿದ್ದೇನೆ. ಇನ್ನು ಮುಂದೆ ಏನು ಚೇಂಜ್ ಮಾಡಬೇಡಿ. This is the final thing actually. ನಾನು ಏನು ಪಿನ್ ಮಾಡಿದ್ರೆ ಅದು ಮಾಡ್ಕೊಂಡು ಹೋಗಿ. I don't want anybody to give any more further ideas and waste my time and your time. ಅರ್ಥ ಆಯ್ತಂತ ಎಲ್ಲರಿಗೂ? Thank you.
Nataraj ಗೌಡ್ರೆ, ಅಫಿಷಿಯಲ್ ಆರ್ಡರ್ ಹೊರಟಿಲ್ಲ ಅಂತ ನೀವೀಗ ಅಷ್ಟೇ ಹೇಳಿದ್ರಿ. ಮಣಿವಣ್ಣನ್ ಅವರ ಆಡಿಯೋ ನೀವು ಕೇಳಿಸ್ಕೊಂಡ್ರಿ, ಅವರ ವಾಟ್ಸ್ಆಪ್ ಚಾಟ್ ನ ನೀವು ಕೇಳಿಸ್ಕೊಂಡ್ರಿ.
ನಿಜ,
ನಾನು ಮತ್ತೊಂದು ಸಲ ರಿಪೀಟ್ ಮಾಡ್ತೀನಿ, paint this slogan everywhere in all eight thirty three schools. Sir, ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋದು ತಪ್ಪಿಲ್ಲ ಸರ್, ಮಕ್ಕಳಿಗೆ ಬರಬೇಕಾಗಿದ್ದೆ ಅದು. ನಾನು ಈಗಾಗಲೇ ಎಚ್ ನರಸಿಂಹಯ್ಯ ಅವರು ಉದಾಹರಣೆ ಕೊಟ್ಟೆ.
ಕರೆಕ್ಟ್,
ಅವರು ಅವರ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರತಿ ಬಾರಿಯೂ ಅವರು ಹೇಳಿದ್ದು ಅದನ್ನೇ, ಪ್ರಶ್ನಿಸದೆ ಏನನ್ನು ಒಪ್ಕೊಳ್ಬೇಡ ಅಂತ.
ನಿಜ
ತಪ್ಪಿಲ್ಲ ಸರ್ ಅದನ್ನ. ಆದ್ರೆ ಕೈ ಮುಗಿದು ಒಳಗೆ ಬನ್ನಿ ಅನ್ನೋದನ್ನ ಬದಲಾಯಿಸಿ ಧೈರ್ಯವಾಗಿ ಪ್ರಶ್ನಿಸಿ.
ನಿಜ.
ಅದರಲ್ಲಿ ಸ್ಲೇವರಿ ಪ್ರೇಸ್ ಅಂತ ಬರೀತಾರೆ ಸರ್. ಆ ರಿಪೋರ್ಟ್ ಇದೆಯಲ್ಲ, ಇಲ್ಲಿ ನೋಡಿ ರಿಪೋರ್ಟ್ ನಿಮಗೆ ಹೇಳ್ತೀನಿ. Report regarding change of slavery phrase in the K R E I S schools. What does it mean sir? ಕೈ ಮುಗಿಯೋದು ಹಾಗಾದ್ರೆ ಸ್ಲೇವರಿ ಪ್ರೇಸಾ? ಈಗ ಸಿದ್ದರಾಮಯ್ಯ ಅವರು ಒಂದು ಸಭೆಗೆ ಬರ್ತಾರೆ ಅಂದ್ರೆ ಎಲ್ಲ ಹಿರಿಯ ಅಧಿಕಾರಿಗಳು ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ, ಅದಕ್ಕೆ ಪ್ರತಿಯಾಗಿ ಸಿದ್ದರಾಮಯ್ಯ ಅವರು ನಮಸ್ಕಾರ ಮಾಡ್ತಾರೆ. Is it slavery praise?
ಇಲ್ಲ ಭಾವನಾ ಅವರೇ, ನೀವು ಹೇಳ್ತಾ ಪ್ರಶ್ನೆ ಕರೆಕ್ಟ್ ಆಗಿದೆ. ಅದು ಸ್ಲೇವರಿ ವಿಷಯ ಅಲ್ಲ, ಅದು ಸ್ಲೇವರಿ ಸ್ಲಾಂಗ್ ಅಲ್ಲ, ಸ್ಲೇವರಿ ವಾಕ್ಯ ಅಲ್ಲ ಅದು. ಆದ್ರೆ ಒಂದೇನ್ ಗೊತ್ತಾ, ಜ್ಞಾನ ದೇಗುಲ ಅಂತಂದ್ರೆ ಅದ್ರೊಳಗೆ ಭಕ್ತಿ, ವಿನಯತೆ, ಆ ಮಕ್ಕಳಿಗೆ ಬರ್ಬೇಕಾದಂತಹ ಎಲ್ಲಾ ಒಳ್ಳೆ ಸದ್ಗುಣಗಳು ಅದ್ರೊಳಗೆ ತೋರಿಸ್ತದೆ. ಈಗ ಜ್ಞಾನ ದೇಗುಲ ಅಂತ ಯಾರು ಹೇಳಿದ್ದು? ಅದು ಕುವೆಂಪುರವರು ಶೂದ್ರ ಮಕ್ಕಳಿಗೆ ಸಾವಿರಾರು ವರ್ಷಗಳಿಂದ ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ರು ಅವರು. ಅವರು ಮಕ್ಕಳು ಶಾಲೆಗಳಿಗೆ ಬರ್ಬೇಕು, ಅವರು ಡ್ರಾಪ್ ಔಟ್ ಆಗಬಾರ್ದು, ಅದಕ್ಕಾಗಿ ನೀವು ಆ ಧಾರ್ಮಿಕವಾಗಿ ನಿಮ್ಗೆ ಸ್ವಾತಂತ್ರ್ಯ ಇಲ್ಲ, ಶೈಕ್ಷಣಿಕವಾಗಿ ನಿಮ್ಗೆ ಅವಕಾಶಗಳಿಲ್ಲ, ಆದರೆ ಈ ಶಾಲೆಗಳೇ ಜ್ಞಾನ ದೇಗುಲ, ಇಲ್ಲಿ ಬನ್ನಿ ಅಂತ ಹೇಳಿ ಆ ಒಂದು ಸ್ಲೋಗನ್ ಅನ್ನ, ಒಳ್ಳೆಯ ಸ್ಲೋಗನ್ ಅದು. ಹಂಗಾಗಿ ಆಮೇಲೆ ಅದ್ ಮುಂದುವರೆದ ಬಾಗಿ ಈ ಕೈ ಮುಗಿದು ಒಳಗೆ ಬಾ ಅಂತಿದ್ಯಲ್ಲ, ಅದೇನು ಆ ಸ್ಲೇವರಿ ಇದಲ್ಲ, ಅದು ಆ ಅದೊಂದು ಒಂದು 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 ಒಳ್ಳೆಯ ಸ್ಥಳ ಇದೇ ದೇಗುಲ, ಸರಸ್ವತಿ ಮಂದಿರ, ಇಲ್ಲಿ ಬಂದು ವಿದ್ಯೆಯನ್ನ ಜ್ಞಾನವನ್ನ ಪಡೆದುಕೊಳ್ಳಿ ಅನ್ನೋದು ಅದ್ರೊಳಗೇನ್ ತಪ್ಪಿಲ್ಲ. ಆದ್ರೆ ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋದು ಕೂಡ ತುಂಬಾ ಒಳ್ಳೆಯದು. ಯಾಕಂದ್ರೆ ಕುವೆಂಪುರವರ ವಿಚಾರ ಕ್ರಾಂತಿಗೆ ಆಹ್ವಾನದಲ್ಲಿ ಅವ್ರು ಇದನ್ನೇ ಹೇಳೋದು, ಪ್ರಶ್ನಿಸದೆ ಯಾವುದನ್ನು ಒಪ್ಪಬೇಡಿ, ಪ್ರಶ್ನಿಸುವ ಮುಖಾಂತರ ವಿಚಾರಗಳು ಜಾಸ್ತಿ ತಾವು ತಾವು ತಿಳ್ಕೊಳ್ಳಿ ಅಂತ. ಸೊ ಹಂಗಾಗಿ ಇದು ಕೂಡ ಒಳ್ಳೇದೇ, ಇದ್ರೊಳಗೇನು ಆ ಡಿಸ್ಪ್ಯೂಟ್ ಮಾಡುವಂತ ವಿಷಯ ಅಲ್ಲ, ಮತ್ತೆ ಇದನ್ನ ವಿವಾದ ಮಾಡೋ ವಿಷಯ ಅಲ್ಲ. ಆದ್ರೆ ಸುಖ ಸುಮ್ಮನೆ ಬಿ ಜೆ ಪಿ.
ಮತ್ ವಿವಾದ ಯಾಕೆ ಆಗಿದೆ ಸರ್? ಆ ವಾಟ್ಸ್ಆಪ್ ಚಾಟ್ ಅಲ್ಲಿ ಯಾಕೆ ವಿವಾದ ಆಗಿದೆ?
ಬಿಜೆ ಬಿ ಬಿಜೆಪಿಗರ ಸಂಕುಚಿತ ಮನೋಭಾವದಿಂದ ಇಲ್ಲ ಇಲ್ಲ
ಅಂಡ್ ಮಣಿವಣ್ಣನ್ ಹೇಳ್ತಾರೆ ಒಂದು ಕಾಲೇಜಿನಲ್ಲಿ ಶಾಲೆಯಲ್ಲಿ ಕೂತು.
ನಟರಾಜ್ ಬಿಜೆಪಿ ಯಾಕೆ ತರ್ತೀರಾ? ನಿಮ್ಮ ಅಧಿಕಾರಿಗಳು ಸಿದ್ದರಾಮಯ್ಯ ಅವ್ರು ಹೇಳದೆ ಮಾಡ್ತಾರೆ ಇದನ್ನ.
ಇಲ್ಲ ಬಿಜೆಪಿ ನಾಯಕರ ಸಂಕುಚಿತ
ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಪ್ರಿಯಾಂಕ್ ಖರ್ಗೆ ಹೇಳಿ ಮಾಡಿಸಿರೋದು ಇದು.
ರೈಟ್ ರೈಟ್
ಮನೋಭಾವದಿಂದ, ಬಿಜೆಪಿಯವರ ಸಂಕುಚಿತ
ಅವ್ರು ಹೇಳಿ ಮಾಡಿಸ್ತಾ ಇರೋದು ಇದು. ಇಲ್ಲದೆ
ನಟರಾಜ್ ಗೌಡ್ರೆ, ಬಿಜೆಪಿ
ಮನೋಭಾವದಿಂದ
ಮಾಡಿಸ್ತಾನೆ ಇರ್ಲಿಲ್ಲ ಇದು. ಅವ್ರು ಹೇಳಿ
ವಕ್ತಾರ ಪ್ರಶಾಂತ್
ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇದ್ದಾರೆ.
ಮಾಡಿಸಿದಾರೆ, ಸಿಕ್ಕ ಅವ್ರು ಸಿಕ್ಕಾಕೊಂಡ್ರೆ ಅಧಿಕಾರಿ ಮೇಲೆ ಹೇಳ್ಬೇಕು ಅಂತ.
ವರ್ಷನ್ ಇದೆ. Yes Prashant.
ಇದು ಸಿದ್ದರಾಮಯ್ಯ ಅವರು, ಶಿವಕುಮಾರ್, ಖರ್ಗೆ ಅವರು ಷಡ್ಯಂತ್ರ ಇದು.
ಬಿಜೆಪಿಗರು ಸಂಕುಚಿತ ಮನೋಭಾವದಿಂದ ಕ್ಷುಲ್ಲಕ ರಾಜಕಾರಣ ಮಾಡ್ತಿದ್ದಾರೆ ಅಷ್ಟೇ ಬಿಟ್ರೆ ಇದು ವಿವಾದನೆ ಅಲ್ಲ ಇದು.
ಯಾಕಂದ್ರೆ ಅವ್ರಿಗೆ ಕೈ ಮುಗಿದು ಒಳಗೆ ಬಾ ಅಂತ ಹೇಳೋದಂದ್ರೆ ಅವ್ರಿಗೇನೋ ಅದು ಹಿಂದೂ ಸಂಸ್ಕೃತಿನ ತೋರಿಸುತ್ತೆ ಅಂತ ಒಂದ್ ಕರ. ನೀವು ಇನ್ನೊಂದು ಹೇಳಿ, ಮೊನ್ನೆ ಬಜೆಟ್ ಅಲ್ಲಿ ಒಂದು ಮಂಡನೆ ಮಾಡಿದ್ದಾರೆ ಮೈನಾರಿಟಿ ವೆಲ್ಫೇರ್ ಅಲ್ಲಿ ಐವತ್ತು ಮೊರಾರ್ಜಿ ದೇಸಾಯಿ ಶಾಲೆಗಳನ್ನು ನಿರ್ಮಿಸ್ತಾ ಇದ್ದಾರೆ ಮೈನಾರಿಟಿ ಮಕ್ಕಳಿಗೋಸ್ಕರ.
ಅದ್ಯಾವ ಸಂಸ್ಕೃತಿನೇ ಅಲ್ಲ ರೀ ಅದು. ಅದು ಸಂಸ್ಕೃತಿಗೂ ಅಲ್ಲ, ಸಂಬಂಧನೇ ಇಲ್ಲ ಅದು, ಸಂಸ್ಕೃತಿಗೂ ಸಂಬಂಧನೇ ಇಲ್ಲ ಅದು. ಅದು ಕೈ ಮುಗಿದು ಒಳಗ್ ಬಾರದು, ಸಂಸ್ಕೃತಿಗೂ ಸಂಬಂಧನೇ ಇಲ್ಲ ಅದು. ಅದು ಚಿಂತೆ ಮಾಡಬೇಡಿ ಅದ್ರ ಬಗ್ಗೆ.
ಅದು ಯಾವ ಇದರಲ್ಲಿ K R E K R E I S ಅಲ್ಲಿ ಅಂದ್ರೆ ಮೈನಾರಿಟಿ ಮಕ್ಕಳಿಗೆ ಮುಂದೆ ಓದಿಸ್ತಾರೆ.
ಮಕ್ಕಳ ಮಕ್ಕಳ ಮಗ ಮನೋವಿಕಾಸ ಆಗ್ಬೇಕು, ಆತ್ಮಸ್ಥೈರ್ಯ ಹೆಚ್ಚಿಗೆಬೇಕು ಅಷ್ಟೇ ಮುಖ್ಯ.
ಇಲ್ಲಿ ಇಲ್ಲಿ ಹಿಂದೂ
ವಿಷಯಾಂತರ ಮಾಡಕ್ಕೆ ಶುರು ಮಾಡಿದ್ರು ಹಿಂದೂ ಮುಸ್ಲಿಂ.
ಇದು ಮೈನಾರಿಟಿ ಮೆಜಾರಿಟಿ ಎಲ್ಲಿ ಬಂತ್ರಿ?
ಪದಗಳಿರಬಾರ್ದು, ಕೈ ಮುಗಿಯೋದು ಹಿಂದೂಗಳ ದೇವಸ್ಥಾನದಲ್ಲಿ, ಅದನ್ನ ಮೈನಾರಿಟಿ ಮಕ್ಕಳು ಮಾಡಬಾರ್ದು.
ನೀವೇನ್ರಿ ಯಾರ್ರೀ ನೀವು ಮಾತಾಡ್ತಾ ಇರೋದು? ಇಲ್ಲಿ ಮೈಜಾರ್ ಮೈನಾರಿಟಿ ಮೆಜಾರಿಟಿ ಎಲ್ಲಿ ಬಂತು?
ಇದು ಈ ಮೈಂಡ್ ಸೆಟ್ ಇಂದ ಮಾಡ್ತಾ ಇರೋದು ಇದು.
ನೀವ್ ಯಾರ ಅಡ್ಡ ಮಾತಾಡ್ತಾ ಇರೋದಷ್ಟೇ.
ಇದು ತುಷ್ಟೀಕರಣದ ರಾಜಕಾರಣ ಕಾಂಗ್ರೆಸ್ದಿದು.
ನೀವು ನೀವು ಏ ನೀವ್
Okay right Ravindra Reshmi ಅವರು,
ಈ ಕುವೆಂಪು ಮೇಲೆ ಈ
ಯಾರ ಯಾರ ಅವಿವೇಕಿ
ರವೀಂದ್ರ ರೇಷ್ಮೆ ಅವರು, ಎಸ್
ಇದು
ತರ ಮಾತಾಡ್ತಾ
ಎಸ್ ಪ್ರಶಾಂತ್
ಭಕ್ತಿ ಇಲ್ಲ ಅವ್ರಿಗೆ.
ಇದ್ದೀರಾ ನೀವು. ಮೈನಾರಿಟಿ
ಪ್ರಶಾಂತ್ ಬರ್ತೀನಿ.
ತುಷ್ಟೀಕರಣದ ರಾಜಕಾರಣ,
ಮೆಜಾರಿಟಿ ಎಲ್ಲಿ ಬರುತ್ತೆ ಇದ್ರೊಳಗೆ?
ತುಷ್ಟೀಕರಣದ ಓಕೆ ತುಷ್ಟೀಕರಣದ ರಾಜಕಾರಣ.
What nonsense you are talking.
ತುಷ್ಟೀಕರಣದ ರಾಜಕಾರಣ ಇದು.
ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ ಒಂದು ಕ್ವಿಕ್ ರಿಯಾಕ್ಷನ್ ಮೂರು ಜನರು ಪಡ್ಕೋತೀನಿ.
ಇದ್ಯಾ ಭಾವ್ ಭಾವನವರೇ?
ಮಹೇಶ್ ಚಂದ್ರ ಗುರು ಅವರಿದ್ದಾರೆ, ರವೀಂದ್ರ ರೇಷ್ಮೆ ಅವರಿದ್ದಾರೆ, ಹಾಗೆ ಜೆ ಡಿ ಎಸ್ ವಕ್ತಾರರು ಇದ್ದಾರೆ. ಒಂದ್ ಒಂದು ಕ್ವಿಕ್ ರಿಯಾಕ್ಷನ್ ತಗೊಂಡು ವಾಪಸ್ ಬರ್ತೀನಿ, ಎಲ್ಲರ ಜೊತೆ ಮಾತಾಡ್ತೀನಿ. ರವೀಂದ್ರ ರೇಷ್ಮೆ ಸರ್, ಎಲ್ಲ ಬಂದು ನಿಂತಿದೆ ಸರ್? ಬಿಜೆಪಿ ಅವರಿದ್ದಾಗ ಕೇಸರೀಕರಣ, ಕೇಸರಿ ಪೇಂಟ್ ಹೊಡೀರಿ ಅಂತ ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ನವ್ರು ಬಂದು ಜ್ಞಾನ ದೇಗುಲವಿದು ಕೈ ಮುಗಿದು ಸಿ ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋದನ್ನ ಅದ್ರ ಕೆಳಗೂ ಹಾಕಬಹುದಿತ್ತು ಸರ್.
ಈಗ ತಾನೇ ನಟರಾಜ್ ಗೌಡರು ಉಲ್ಲೇಖಿಸಿದ ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನೋ ಕುವೆಂಪು ಅವರ ಭಾಷಣವನ್ನು ನಾನು ಖುದ್ದಾಗಿ ಪ್ರತ್ಯಕ್ಷದರ್ಶಿಯಾಗಿ ಇದನ್ನು ಕೇಳಿಸ್ಕೊಂಡಿದ್ದೆ. ಡಿಸೆಂಬರ್ ಎಂಟು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದ ಭಾಷಣ, ದೀಕ್ಷಾಂತ ಭಾಷಣವನ್ನು ಕುವೆಂಪು ಅವರು ಮಾಡಿದರು. ಆವಾಗ ಮೋಹನ್ ಲಾಲ್ ಸುಖಾದಿಯಾ ಹದಿನೈದು ವರ್ಷ ರಾಜಸ್ಥಾನದ ಮುಖ್ಯಮಂತ್ರಿ ಆಗಿದ್ದ ಹಿರಿಯ ಕಾಂಗ್ರೆಸ್ಸಿಗರು, ಭಾ ಕರ್ನಾಟಕದ ಗವರ್ನರ್ ಆಗಿದ್ದರು, ಅಂದರೆ ಕುಲಾಧಿಪತಿಗಳಾಗಿ ಚಾನ್ಸಲರ್ ಆಗಿದ್ದರು. ಅವರು ವೇದಿಕೆ ಮೇಲಿದ್ದರು. ಅವಾಗೆಲ್ಲ ಎಲ್ಲ ಪದವೀಧರರಿಗೂ ಕಾನ್ವೊಕೇಶನ್ನು ಕರೀತಾ ಇದ್ದಿದ್ದರಿಂದ ದೊಡ್ಡ ವಿಶಾಲವಾದ ಸ್ಟೇಡಿಯಂನಲ್ಲೇ ಮಾಡಿದರು, ಕಂಠೀರವ ಸ್ಟೇಡಿಯಂನಲ್ಲಿ. ಆ ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನೋ ಭಾಷಣದವ್ರು ಹೇಳಿದ ಮುಖ್ಯವಾದ ವಾಕ್ಯ, ಈ ಮಣಿವಂತರದವ್ರು ಕಾವ್ಯನೂ ಓದಲ್ಲ ಅಂತ ಕಾಣುತ್ತೆ, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅಂತಂದ್ಬಿಟ್ಟು ಇದನ್ನೇ ಈ ಪ್ರಶ್ನೆ ಮಾಡಿ ಅನ್ನೋದನ್ನು ಅವರು ಕಾವ್ಯಮಯವಾಗಿ ಹೇಳಿದರು, ಸೂಚ್ಯವಾಗಿ ಹೇಳಿದರು, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅಂತ. ಯಾಕೆ ಹೇಳಿದ್ರು ಅಂದರೆ, ಅವತ್ತಿನ ಸಂದರ್ಭದಲ್ಲಿ ಗುಜರಾತ್ನಲ್ಲಾಗಲೇ ಜಯಪ್ರಕಾಶ್ ನಾರಾಯಣರು ನವನಿರ್ಮಾಣ ಕ್ರಾಂತಿಯನ್ನು ಶುರು ಮಾಡಿದರು. ಗುಜರಾತ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಒಂದು ಚಳುವಳಿ ನಡೆದಿತ್ತು. ಆಮೇಲೆ ಎಲ್ಲ ಕಡೆ ಇನ್ನೇನು ಸರ್ವಾಧಿಕಾರ ಬರ್ಬೋದು ದೇಶದಲ್ಲಿ ಅನ್ನೋ ಕಾರ್ಮೋಡುಗಳು ಗೋಚರಿಸ್ಲಿಕ್ಕೆ ಶುರುವಾಗಿದ್ವು. ಅಂಥ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಟ್ಟರು. ಅವತ್ತಿನ ರಾಜಕೀಯ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆ ಬಗ್ಗೆ ವಿಡಂಬನೆ ಮಾಡಿದರು, ವಿಶ್ಲೇಷಣೆ ಮಾಡಿದರು. ಜೊತೆಗೆ ಆಶ್ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅಂತಂದ್ರು, ಹೆದರಬೇಡಿ, ಪ್ರಶ್ನೆ ಮಾಡಿ ಅಂತಂದು, ವ್ಯವಸ್ಥೆಯನ್ನು ಪ್ರಶ್ನೆ ಮಾಡಿ ಅಂತ ಕರೆ ಕೊಟ್ಟಿದ್ರು. ನೀವು ಲಾಲ್ಬಾಗ್ ಹೋದರೆ ದೇವಾಲಯವೇ ಹೂವಿನ ತೋಟಂ, ಅದು ಕುವೆಂಪುರ ಸಾಲೆ. ಈ ಕಡೆ ಪಶ್ಚಿಮ ದ್ವಾರದಲ್ಲಿ ಕೈ ಮುಗಿದು ಒಳಗೆ ಬಾ, ಇದು ಸಸ್ಯಕಾಶಿ, ಸುಂದರವಾದ ಕಾವ್ಯಮಯ ಸ.
ಸಸ್ಯಕಾಶಿ.
ಬೇಲೂರು ದೇವಸ್ಥಾನಕ್ಕೂ, ಕೆ ಚೆನ್ನಕೇಶ ದೇವಸ್ಥಾನಕ್ಕೆ ಹೋದರೆ ಕೈ ಮುಗಿದು ಒಳಗೆ ಬಾ, ಶಿಲೆಯಲ್ಲವೇ ಗುಡಿಯು ಕಲೆಯ ಬಲೆಯು ಅಂತಂದ್ಬಿಟ್ಟು ಸುಂದರವಾದ ಕಾವ್ಯಮಯ ಸಾಲುಗಳನ್ನು ವಿರೂಪಗೊಳಿಸೋದು ಯಾಕೆ?
ಕಲೆಯ ಬಲೆಯು
ಆಮೇಲೆ ಕೈ ಮುಗಿದು ಒಳಗೆ ಬಾ ಅಂತಂದ್ರೆ ಇವರು ಬಹುಶಃ ಮುಸ್ಲಿಮರು ನಮಾಜ್ ಮಾಡೋ ಆ ಭಂಗಿಗಳನ್ನು ನೋಡಿಲ್ಲ ಅಂತ ಕಾಣುತ್ತೆ. ಹೆಚ್ಚು ಕಡಿಮೆ ನಮ್ಮ ಸೂರ್ಯ ನಮಸ್ಕಾರದ ಭಂಗಿಗಳಲ್ಲಿ ಇರುತ್ತೆ. ಅಲ್ಲಾಹು ಅಕ್ಬರ್, ದೇವರೇ ನೀನೇ ದೊರೆ ಅಂತ ಅನ್ನೋ ರೀತಿಯಲ್ಲಿ ಅವ್ರು ಮಾಡ್ತಾರೆ. ಕ್ರಿಶ್ಚಿಯನ್ರು ಅಷ್ಟೇ, ಅವ್ರು they Neel down, ಮೊಂಡಿ ಊರು ಬಿಟ್ಟು ದ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ಇವನ್ನ ನೀವು ಅಲ್ಲಿ ವಿಚಾರವಾದ ತುರುಕ್ಲಿಕ್ಕೆ ಹೋಗಬೇಡಿ. ಆಲ್ಬರ್ಟ್ ಐನ್ಸ್ಟೀನ್ ಕಳೆದ ಶತಮಾನದ ಸರ್ವಶ್ರೇಷ್ಠ ವಿಜ್ಞಾನಿಗಳ ಪೈಕಿ ಒಬ್ಬರಾಗಿರೋ ಅವ್ರು ಹೇಳ್ತಾರೆ, religion without science is lame, science without religion is blind ಅಂತ. ಧರ್ಮವಿಲ್ಲದ ವಿಜ್ಞಾನ ಕುಂಟನಿದ್ದಂತೆ, ವಿಜ್ಞಾನವಿಲ್ಲದ ಧರ್ಮ ಕುರುಡನಿದ್ದಂತೆ ಅಂತಂದ್ಬಿಟ್ಟು. ಇವತ್ತಿಗೂ ಕೂಡ ಧರ್ಮ ಮತ್ತು ದೇವರ ಅಸ್ತಿತ್ವದ ಬಗ್ಗೆ ಕೊನೆಯ ಶಬ್ದವನ್ನು ಯಾರೂ ಹೇಳಲಿಕ್ಕೆ ಸಾಧ್ಯವಾಗಿಲ್ಲ. ನಾನೊಬ್ಬ ವೃತ್ತಿಯಿಂದ ಒಬ್ಬ ಕಾಲೇಜ್ ಅಧ್ಯಾಪಕನಾಗಿ, ಅದು ಜೀವಶಾಸ್ತ್ರದ ಅಧ್ಯಾಪಕನಾಗಿ, ವೃತ್ತಿಯಿಂದ ಪತ್ರಕರ್ತರಾಗಿ ನಾನು ಹೇಳ್ತಾ ಇದ್ದೇನೆ, ಈ ಧರ್ಮ ಮತ್ತು ವಿಚಾರವಾದ ನಡುವೆ ಈ ಥರ ಸಂಘರ್ಷದ ಅಗತ್ಯನೇ ಇಲ್ಲ. ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ನಿರ ನಿರಂತರವಾದ ಚರ್ಚೆ, ಸಂವಾದ, ಟೀಕೆ, ಟಿಪ್ಪಣಿ ಆ ಪರಂಪರೆ ಬಂದ್ಬಿಟ್ಟಿದೆ ಸಂಸ್ಕೃತಿ. ಅದನ್ನೆಲ್ಲ ಮರೆತುಬಿಟ್ಟು ಇದಕ್ಕಿದ್ದದ್ದು ವಿಚಾರವಾದ ತೋರಿಸ್ಲಿಕ್ಕೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರೋ ಮಹದೇವಪ್ಪನವ್ರಿಗೇನೋ ವಿಚಾರವಾದದ ಒಂದು ಗುಂಗು ಹೋಗ್ಬಿಟ್ಟಿದೆ. ಆ ಹುಮ್ಮಸ್ಸಲ್ಲಿ ಏನೋ ಮಾಡ್ತಾರೆ, ಮಾರನೇ ದಿವಸ ಅದನ್ನು ವಾಪಸ್ ಪಡ್ಕೊಳ್ತಾರೆ. ಪ್ರತಿ ಸಾರಿ ನಾವು ಸರಸ್ವತಿಯನ್ನು ವಿದ್ಯಾದೇವಿ ಅಂತ ಕರೆಯೋದಾಗಲಿ, ಲಕ್ಷ್ಮಿಯನ್ನು ಧನಲಕ್ಷ್ಮಿ ಮತ್ತೊಂದು ರೀತಿಯಲ್ಲಿ ವರ್ಣಿಸ್ತಾರಲ್ಲ, ಮನುಷ್ಯ ರೂಪಿಯಾಗಿ ನಾವು ದೇವರನ್ನು ನೋಡ್ತೇವೆ. ಮನುಷ್ಯರಲ್ಲಿರೋ ಅನೇಕ ಗುಣಗಳು, ಆಶೋತ್ತರಗಳನ್ನು ದೇವರ ಮೂಲಕ ಕಂಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಇದನ್ನೆಲ್ಲ ನಾವು ಹೀಯಾಳಿಸ್ತಾ ಹೋದರೆ, ಹಂಗಿಸ್ತಾ ಹೋದರೆ ಕೊನೆಯೇ ಇಲ್ಲ. ಆಮೇಲೆ ಮಣಿವಣ್ಣನ ಬಗ್ಗೆ ಒಂದು ಭಾಳ ಸ್ವಾರಸ್ಯಕರವಾದ ಸಂಗತಿ ಇದೆ.
ಇಲ್ಲ, ಯಾರು ಯಾರು ಏಳಿಸ್ತಾ ಇಲ್ಲ ಇಲ್ಲಿ, ಇಲ್ಲಿ ತಮ್ಮ ಮಾತು ತಪ್ಪಲ್ಲಿದೆ.
ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರ
ಇಲ್ಲಿ ಯಾರು
One second one second
ಒಂದು ನಿಮಿಷ
ಏಳಿಸ್ತಾ ಇಲ್ಲ,
Nataraj Gowda Nataraj Gowda
ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಮಣಿವಣ್ಣನವರು ಎಲ್ಲೋಡೆ ಎಲ್ಲೋಡೆ ಒಂದು ನಿಮಿಷ ನಟರಾಜ್, ದಯವಿಟ್ಟು ಮಣಿವಣ್ಣನವ್ರ ಬಗ್ಗೆ ಒಂದು ಹಿನ್ನೆಲೆ ಹೇಳ್ತೇನೆ.
ಯಾರು ಏಳಿಸ್ತಾ ಇಲ್ಲ, ಆಯ್ತಾ? ವೈಚಾರಿಕತೆ ಬರ್ಬೇಕು, ವೈಜ್ಞಾನಿಕ ಮನೋಭಾವ ಬರ್ಬೇಕು ಅಂತ ಒಳ್ಳೆಯ ವಿಷಯಗಳನ್ನ ಮಕ್ಕಳಿಗೆ ಹೇಳ್ತಾ ಇದ್ದಾರೆ.
ಅವರು ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಮಿಷನ್ ಡೈರೆಕ್ಟರ್ ಆಗಿದ್ದರು. ಮದನ್ ಗೋಪಾಲ್ ಅವರು ಪ್ರಧಾನ ಕಾರ್ಯದರ್ಶಿ. ಅವರಿಬ್ಬರು ಗುಜರಾತ್ಗೆ ಒಂದು ಅಖಿಲ ಭಾರತ ಈ ಕಾರ್ಯದರ್ಶಿಗಳ ಸಮ್ಮೇಳನಕ್ಕೆ ಹೋಗಿದ್ರು. ಸಮ್ಮೇಳನ ಮೂರು ದಿವಸದ ಒಂದೂವರೆ ವರ್ಷಕ್ಕೆ ಮುಗಿದಾಗ ಅಲ್ಲಿ ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಸಂದರ್ಶನ ಕೇಳ್ತಾರೆ. ಮಾರನೇ ದಿವಸ ಅವ್ರು ಸಂದರ್ಶನ ಕೊಡ್ತಾರೆ. ಹತ್ತು ನಿಮಿಷದ ಸಭೆ ಒಂದು ಕಾಲು ಗಂಟೆ ಆಗೋಗ್ಬಿಡುತ್ತೆ.
hmm hmm hmm
ಆ ಒಂದು ಕಾಲು ಗಂಟೆ ಅವಧಿಯಲ್ಲಿ ಇವ್ರ ಜೊತೆಗೆ ಮಾತಾಡಿ, ಮಣಿವಣ್ಣನ ಜೊತೆಗೆ ಅವ್ರು ನರೇಂದ್ರ ಮೋದಿ ಮಾತಾಡಿದ್ರು ಎರಡು ಸಾವಿರದ ಹನ್ನೆರಡರಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆದ ತಕ್ಷಣ ಒಂದೇ ವಾರದಲ್ಲಿ ಮಣಿವಣ್ಣವರು ಸಂದೇಶ ಹೋಗುತ್ತೆ, ನಿಮ್ಮ ಸೇವೆ ನಮಗೆ ಬೇಕಾಗಿದೆ, ಪ್ರಧಾನಮಂತ್ರಿ ಅವ್ರ ಕಾರ್ಯಾಲಯಕ್ಕೆ ನೀವು ರಿಪೋರ್ಟ್ ಮಾಡ್ಕೊಳ್ಳಿ. ಜಾಯಿಂಟ್ ಸೆಕ್ರೆಟರಿ ಮೂರುವರೆ ವರ್ಷ ನರೇಂದ್ರ ಮೋದಿ ಜೊತೆ ಕೆಲಸ ಮಾಡಿ ಬಂದಿದ್ರು. ಆಮೇಲೆ ಒಂದೂವರೆ ವರ್ಷ ಕೇಂದ್ರ ಸರ್ಕಾರದ ಕಂದಾಯ ಇಲಾಖೆ ಸಚಿವರ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು.
right
ಅವ್ರಿಗೆ ಕರ್ನಾಟಕಕ್ಕೆ ಬಂದ್ಕೊಂಡು ಏನಾಗೋಗ್ಬಿಟ್ಟಿದೆ ಅಂತಂದ್ಬಿಟ್ಟು ಅವರು ಮಂತ್ರಿಗಳ ಆದೇಶದ ಪ್ರಕಾರ ಈ ರೀತಿ ಮಾಡ್ತಾ ಇದ್ದಾರೋ ಅಥವಾ ಸ್ವಯಂ ಪ್ರೇರಿತವಾಗಿ ಹೊಸ ಪ್ರಜ್ಞಾವಂತಿಕೆ ಅವರಲ್ಲಿ ಜಾಗೃತವಾಗಿ ಅರ್ಥ ಆಗ್ತಾ ಇಲ್ಲ.
sir ನಾನು ನಾನು ಸುಮ್ಮನೆ ಹಿಂಗೆ ಮಣಿವಣ್ಣನವ್ರ ಬಗ್ಗೆ ಕೇಳಿದಾಗ ಅವ್ರ ಬಗ್ಗೆ ಅವ್ರ ಬಗ್ಗೆ ಕ್ರಿಯಾಶೀಲತೆ, ಪ್ರಾಮಾಣಿಕರು ಇವೆಲ್ಲವೂ ಬಂತು ಸರ್.
ಅವ್ರು ತುಂಬ ಕ್ರಿಯಾಶೀಲ ಅಧಿಕಾರಿ, ಪ್ರಾಮಾಣಿಕರು, ಅವ್ರ ಬಗ್ಗೆ ತುಂಬ ಒಳ್ಳೆಯ ಪ್ರತೀತಿ ಇದೆ ಅಧಿಕಾರಿಗಳ ವಲಯದಲ್ಲಿ.
ಎಷ್ಟೋ ಜನ ರೈತರು ಈ ಟ್ರಾನ್ಸ್ಫಾರ್ಮರ್ ಇಲ್ಲ ಅಂತ ಗೋಳಾಡ್ಕೊಂಡು ಹೋದ್ರೆ ಕ್ಷಣ ಮಾತ್ರದಲ್ಲಿ ಆ ಸಮಸ್ಯೆನ ಸಾಲ್ವ್ ಮಾಡ್ಬಿಡ್ತಾ ಇದ್ರು. ಅಂಥ ಮಣಿವಣ್ಣನ್ ಇಂತಹ decision and don't question it, ನಾನು ಹೇಳಿದ್ದನ್ನು ಮಾಡಿ ಅಂತ ಒಂದು ಆಡಿಯೋ ಸಂದೇಶ ಕೊಡ್ತಾರೆ. ಏನ್ ಮಾಡೋದಕ್ಕೆ ಹೊರಡ್ತಾರೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.